ತಪ್ಪಿಯೂ ಕೂಡ ಯಾರಿಗೂ ಹೇಳಬೇಡಿ. ಈ 11 ವಿಷಯಗಳನ್ನು ಜೀವನ ಪೂರ್ತಿ ಇದನ್ನು ಗುಟ್ಟಾಗಿಯೇ ಇಡಿ. ಕೆಲವರು ಮಾತನಾಡುವ ಸ್ವಭಾವದವರಾಗಿರುತ್ತಾರೆ. ಅವರ ಈ ಅಭ್ಯಾಸವೇ ಅವರ ಸಾಧನೆಯ ಹಾದಿಯಲ್ಲಿ ದೊಡ್ಡ ತೊಡಕಾಗಿ ಪರಿಣಮಿಸುತ್ತದೆ. ಏಕೆಂದರೆ ಈ ಸ್ವಭಾವದ ವ್ಯಕ್ತಿಗಳು ಸುಲಭವಾಗಿ ತಮ್ಮ ಎಲ್ಲ ಗುಟ್ಟುಗಳನ್ನು ಬಿಚ್ಚಿಡುತ್ತಾರೆ. ಆದರೆ ಕೆಲವು ವಿಷಯಗಳು ಹೇಗಿರ್ತವೆ ಅಂದರೆ ಅದನ್ನು ಯಾರೂ ಯಾರೊಂದಿಗೂ ಹಂಚಿಕೊಳ್ಳಬಾರದು. ಯಾವತ್ತೂ ಕೂಡ ತಮ್ಮ ವ್ಯವಹಾರದ ಬಗ್ಗೆ ಅಥವಾ ಕೆಲಸ ಅಥವಾ ಹಣಕಾಸಿನ ವ್ಯವಹಾರದ ಬಗ್ಗೆ ಯಾರಿಗೂ ಹೇಳಬಾರದು. ಬೇಕಾದರೆ ಅವನು ಎಷ್ಟೇ ಹತ್ತಿರದ ಗೆಳೆಯನಾಗಿರಲಿ. ಬನ್ನಿ ತಿಳಿದುಕೊಳ್ಳೋಣ ಇಂತಹ ಕೆಲವು ವಿಷಯಗಳ ಬಗ್ಗೆ ಯಾವುದನ್ನು ಯಾರೊಂದಿಗೂ ಕೂಡ ಹಂಚಿಕೊಳ್ಳಬಾರದು ಎಂದು. 1. ನಿಮ್ಮ ಕುಟುಂಬದ ಸಮಸ್ಯೆಗಳ ಬಗ್ಗೆ ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಪ್ರತಿಯೊಬ್ಬರ ಕುಟುಂಬದಲ್ಲೂ ಸಮಸ್ಯೆಗಳು ಇರುತ್ತವೆ. ಆದರೆ ಇದನ್ನು ಹೊರಗಿನವರೊಂದಿಗೆ ಹಂಚಿಕೊಳ್ಳುವುದು ಮೂರ್ಖತನವಾಗುತ್ತದೆ. ಮನೆಯಲ್ಲಿ ನಡೆಯುವ ಜಗಳಗಳು, ಸಮಸ್ಯೆಗಳ ಬಗ್ಗೆ ಯಾರಿಗಾದರೂ ಹೇಳಿಕೊಳ್ಳುವುದರಿಂದ ಮನಸ್ಸಿಗೆ ಆರಾಮವೆನಿಸಬಹುದು. ಆದರೆ ಕೆಲವೊಮ್ಮೆ ಇದರಿಂದ ಸಮಸ್ಯೆಗಳು ಇನ್ನಷ್ಟು ಹೆಚ್ಚಾಗುವ ಸಂಭವವಿರುತ್ತದೆ. ಎಷ್ಟು ಜಾಸ್ತಿ ಸಲ ಜನರು ಈ ವಿಷಯಗಳನ್ನು
2. ನಿಮ್ಮ ದೌರ್ಬಲ್ಯವನ್ನು ಯಾರ ಜೊತೆಯೂ ಹೇಳಿಕೊಳ್ಳದಿರುವುದು. ಅವನು ಎಷ್ಟೇ ಭರವಸೆಯ ಮನುಷ್ಯನಾದರೂ ಎಂದಿಗೂ ಕೂಡ ನಿಮ್ಮ ವೀಕ್ನೆಸ್ಸನ್ನು ಶೇರ್ ಮಾಡಬಾರದು. ಯಾಕೆಂದರೆ ಸಮಯ ಬದಲಾದಂತೆ ಮನುಷ್ಯರ ವರ್ತನೆಗಳು ಬದಲಾಗುತ್ತವೆ. ಇಂದು ಮಿತ್ರನಾಗಿರುವ ವ್ಯಕ್ತಿ ನಾಳೆ ಶತ್ರುವೂ ಆಗಬಹುದು. ಕಳೆದ ಸಮಯದಲ್ಲಿ ನೀವು ಹೇಳಿಕೊಂಡ ನಿಮ್ಮ ದೌರ್ಬಲ್ಯಗಳ ಬಗ್ಗೆ ಶತ್ರುವು ಚೆನ್ನಾಗಿ ಅರಿತವನಾಗಿರುತ್ತಾನೆ ಮತ್ತು ಇದರಿಂದ ಖಂಡಿತ ನಿಮಗೆ ತೊಡಕುಂಟಾಗುವ ಸಂಭವವಿರುತ್ತದೆ. ಹೇಗೆ ನಮ್ಮ ದೌರ್ಬಲ್ಯವನ್ನು ಯಾರೊಂದಿಗೂ ಹೇಳಿಕೊಳ್ಳಬಾರದು, ಹಾಗೆ ನಮ್ಮ ಶಕ್ತಿಯ ಬಗ್ಗೆಯೂ ಕೂಡ ಯಾರೊಂದಿಗೂ ಹೇಳಿಕೊಳ್ಳಬಾರದು. 3. ನಾವು ಯಾರೊಂದಿಗೂ ಕೂಡ ನಮ್ಮ ಭವಿಷ್ಯದ ಯೋಜನೆಗಳ ಬಗ್ಗೆ ಹೇಳಿಕೊಳ್ಳಬಾರದು. ಬೇಕಾದರೆ ಅವರು ಎಷ್ಟೇ ಹತ್ತಿರದವರಾಗಿರಲಿ. ಯಾಕೆಂದರೆ ನಮಗೆ ತಿಳಿದಿರುವುದಿಲ್ಲ ಸಮಯ ಕಳೆದಂತೆ ಆ ವ್ಯಕ್ತಿಯೊಂದಿಗಿನ ಸಂಬಂಧ ಹೇಗೆ ಬದಲಾಗಬಹುದೆಂದು. ಹಾಗಾಗಿ ಭವಿಷ್ಯದಲ್ಲಿ ಏನೇನು ಮಾಡಬೇಕೆಂದು ಯೋಜನೆಗಳನ್ನು ಹಾಕಿಕೊಂಡಿದ್ದೀರೋ ಅದು ನಿಮ್ಮ ಮನಸ್ಸಿನಲ್ಲಷ್ಟೇ ಇರಲಿ. 4. ಪ್ರತಿಯೊಬ್ಬರ ಜೀವನದಲ್ಲಿ ಏನಾದರೂ ಗುಪ್ತವಾದ ವಿಷಯಗಳು ಇದ್ದೇ ಇರುತ್ತದೆ. ಇಂತಹ ವಿಷಯಗಳನ್ನು ನಿಮ್ಮೊಳಗೆ ಇಟ್ಟುಕೊಳ್ಳಿ. ನಿಮ್ಮ ವೈಯಕ್ತಿಕ ಅಥವಾ ಖಾಸಗಿಯದ ವಿಷಯಗಳನ್ನು ಜಗಜ್ಜಾಹೀರತು ಮಾಡುವ ಅಗತ್ಯವಿಲ್ಲ. ಪ್ರೀತಿ ಪ್ರೇಮದ ವಿಷಯವೇ ಇರಲಿ ಅಥವಾ ಗಂಡ ಹೆಂಡತಿಯ ನಡುವಿನ ವಿಚಾರವೇ ಇರಲಿ, ಆದಷ್ಟು ನಿಮ್ಮೊಳಗೆ ಇಟ್ಟುಕೊಳ್ಳಿ. ಇತರರಿಗೆ ತಿಳಿಸುವ ತಪ್ಪನ್ನು ಮಾಡಬೇಡಿ. 5. ನಿಮ್ಮ ಉದಾರತೆಯ ಬಗ್ಗೆ ಹೇಳಿಕೊಳ್ಳದಿರಿ. ಜೀವನದಲ್ಲಿ ನೀವು ಯಾರಿಗಾದರೂ ಸಹಾಯ ಮಾಡಿದ್ದರೆ ಅಥವಾ ಮಾಡುತ್ತಾ ಇದ್ದರೆ ಅದನ್ನು ಎಲ್ಲರ ಮುಂದೆ ಹೇಳಿಕೊಳ್ಳಬೇಡಿ. ಇದರಿಂದ ಜನರು ನಿಮ್ಮ ದುರ್ಬಳಕೆಯನ್ನು ಮಾಡಿಕೊಳ್ಳುವ ಸಂಭವವಿರುತ್ತದೆ. ನಿಮ್ಮ ಸಹಾಯ ಮಾಡುವ ಮನೋಭಾವನೆಯಿಂದ ನೀವು ತೊಂದರೆಗೆ ಈಡಾಗುವ ಸಂಭವವಿರುತ್ತದೆ. ಹಾಗಾಗಿ ಸಹಾಯ ಖಂಡಿತವಾಗಲೂ ಮಾಡಿ, ಆದರೆ ಹೇಳಿಕೊಂಡು ತಿರುಗಬೇಡಿ.
6. ಸಂಸಾರದ ಗುಟ್ಟನ್ನು ರಟ್ಟು ಮಾಡಬೇಡಿ. ಸಾಂಸಾರಿಕ ಜೀವನದಲ್ಲಿ ಸಣ್ಣಪುಟ್ಟ ಸಮಸ್ಯೆಗಳು ಬರುತ್ತಿರುತ್ತವೆ. ಆದರೆ ಏನೇ ಸಮಸ್ಯೆಗಳು ಬಂದರೂ ಕೂಡ ಅದು ಗಂಡ ಹೆಂಡತಿಯ ಮಧ್ಯವೇ ಉಳಿಯಬೇಕು. ಕೆಲವು ಮೂರ್ಖ ಜನರು ಮಾತ್ರ ತಮ್ಮ ಪತ್ನಿಯ ಜೊತೆಗಿನ ನಡವಳಿಕೆ ಹೇಗಿದೆ ಎಂದು ಇತರರಲ್ಲಿ ಹೇಳುತ್ತಿರುತ್ತಾರೆ. ಹಾಗಾಗಿ ತಮ್ಮ ಸಂಸಾರದ ವಿಷಯವನ್ನು ಗುಪ್ತವಾಗಿ ಇಡಿ. ಇಲ್ಲದಿದ್ದರೆ ಕೇಳುವವರು ಮಜದಿಂದ ಕೇಳಿ ಹೊರಟು ಹೋಗುತ್ತಾರೆ. ಆದರೆ ಪಶ್ಚಾತ್ತಾಪ ಮಾತ್ರ ನೀವು ಪಡಬೇಕಾಗುತ್ತದೆ. ಏಳನೆಯದಾಗಿ, ನಿಮ್ಮ ಧನಸಂಪತ್ತು. ಜನರಿಗೆ ಯಾವಾಗಲೂ ಕುತೂಹಲವಿರುತ್ತದೆ, ನೀವು ಎಷ್ಟು ಗಳಿಸುತ್ತೀರಿ ಅಥವಾ ನೀವು ಎಷ್ಟು ಧನಸಂಪತ್ತನ್ನು ಹೊಂದಿದ್ದೀರಿ ಎಂದು. ನಿಮ್ಮಿಂದ ಅವರಿಗೆ ತಿಳಿಯದಿದ್ದರೂ ಇತರ ಕಡೆಯಿಂದ ತಿಳಿದುಕೊಳ್ಳಲು ಖಂಡಿತ ಪ್ರಯತ್ನಿಸುತ್ತಾರೆ. ಹಾಗಾಗಿ ಇದರ ಗುಟ್ಟನ್ನು ಗುಟ್ಟಾಗಿಯೇ ಇಡಬೇಕು. ಎಂಟನೆಯದಾಗಿ, ದಾನಧರ್ಮ. ನೀವು ಮಾಡಿರುವ ದಾನಧರ್ಮದ ಫಲ ನಿಮಗೆ ಸಿಗಬೇಕಾದರೆ ಅದನ್ನು ಗುಪ್ತವಾಗಿಯೇ ಇಡಬೇಕಾಗುತ್ತದೆ. ದಾನಧರ್ಮವನ್ನು ಮಾಡಿ ಹೇಳಿಕೊಂಡರೆ ಅದು ನಿಷ್ಫಲವಾಗುತ್ತದೆ. ದೇವಸ್ಥಾನದಲ್ಲಿ ದಾನಧರ್ಮ ಮಾಡಿದರು, ಬಡವನ ಹಸಿವೆ ನೀಗಿಸಿದರು ಅಥವಾ ಯಾವುದೇ ರೀತಿಯ ಪುಣ್ಯ ಕಾರ್ಯಗಳನ್ನು ಮಾಡಿದರು ಅದನ್ನು ನಿಮ್ಮ ಬಾಯಿಯಿಂದ ಎಲ್ಲಿಯೂ ಕೂಡ ಹೇಳಿಕೊಳ್ಳಬೇಡಿ. ಪುಣ್ಯ ಕಾರ್ಯ ಮಾಡಿ ಪ್ರಚಾರದ ಕೆಲಸ ಮಾಡಿದರೆ ಅದಕ್ಕೆ ಫಲ ಸಿಗುವುದಿಲ್ಲ. ಒಂಬತ್ತನೆಯದಾಗಿ, ನಿಮ್ಮ ಪ್ರೀತಿ ಪ್ರೇಮದ ವಿಷಯಗಳನ್ನು ಯಾರೊಂದಿಗೂ ಚರ್ಚಿಸದಿರಿ. ಯಾಕೆಂದರೆ ಈಗಿನ ಕಾಲದಲ್ಲಿ ದೇವರನ್ನೇ ಕಳಂಕಿತರನ್ನಾಗಿ ಮಾಡುವ ಜನರಿದ್ದಾರೆ. ಇಂತಹ ಸಮಯದಲ್ಲಿ ಮನುಷ್ಯನ ಹೊಟ್ಟೆಕಿಚ್ಚು ನಿಮ್ಮ ಮತ್ತು ನಿಮ್ಮ ಪ್ರೇಮಿಯ ಗೌರವಕ್ಕೆ ಮಸಿಬಳಿಯುವ ಕೆಲಸವನ್ನು ಖಂಡಿತ ಮಾಡುತ್ತದೆ. 10. ನಿಮ್ಮ ಭಯದ ಬಗ್ಗೆ ಯಾರಿಗೂ ಹೇಳಿಕೊಳ್ಳಬಾರದು. ಯಾಕೆಂದರೆ ಯಾವ ಕ್ಷಣದಲ್ಲಿ ಯಾರು ವಿರೋಧಿಯಾಗಿ ಬದಲಾಗುತ್ತಾನೆ ಎಂದು ಹೇಳಲಾಗುವುದಿಲ್ಲ. ಹಾಗಾಗಿ ನಮ್ಮ ನಮ್ಮ ಸುರಕ್ಷತೆಗಾಗಿ ಇಂತಹ ಗುಪ್ತ ವಿಷಯಗಳನ್ನು ಯಾರೊಂದಿಗೂ ಹೇಳಿಕೊಳ್ಳಬಾರದು. ಇನ್ನು ಕೊನೆಯದಾಗಿ, ಅಣ್ಣ ತಮ್ಮ ಮತ್ತು ಪತಿಪತ್ನಿ ಈ ಎರಡು ಸಂಬಂಧಗಳು ಬಹಳ ಸೂಕ್ಷ್ಮವಾದವುಗಳು. ಯಾಕೆಂದರೆ ಚಿಕ್ಕ ಚಿಕ್ಕ ಸಮಸ್ಯೆಗಳು ಕೂಡ ಬೇಗ ಹೊತ್ತಿ ಉರಿಯುವುದು ಈ ಎರಡು ಸಂಬಂಧಗಳಲ್ಲಿಯೇ. ಹಾಗಾಗಿ ಏನೇ ಚಿಕ್ಕಪುಟ್ಟ ಮನಸ್ತಾಪಗಳಿದ್ದರೂ ಹೊರಗೆ ಹೇಳಿಕೊಳ್ಳದೆ ಅದನ್ನು ಗುಪ್ತವಾಗಿಯೇ ಇಟ್ಟುಕೊಳ್ಳಿ. ಇಲ್ಲದಿದ್ದರೆ ಸಮಾಜದಲ್ಲಿ ಬೆಂಕಿ ಹಚ್ಚುವ ಜನರಿಗೇನೂ ಬರವಿಲ್ಲ. ಧನ್ಯವಾದಗಳು.